Hi friends, welcome to my channel. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ಸೀರೆ ಕಲೆಕ್ಷನ್ಸ್ ಅಂದರೆ ರೇಷ್ಮೆ ಸೀರೆ, ಜಾರ್ಜೆಟ್ ಸೀರೆ, ಮೈಸೂರು ಸಿಲ್ಕ್ ಸೀರೆ ಇದನ್ನೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. Welcome to my channel. ಯಾವ ರೀತಿ ಇದೆ ಬ್ಲೌಸ್ ಡಿಸೈನ್ಸು, ಎಥನಿಕ್ಕಿಂದ ಹಿಡಿದು ಗ್ರ್ಯಾಂಡ್ವರೆಗೂ ಸಿಂಪಲ್ಲಾಗಿ ಇನ್ನೂರು ರೂಪಾಯಿ ಏನಂತೀವಿ ಬ್ಲೌಸ್ ಡಿಸೈನಿಂದ ಎರಡು ಸಾವಿರ ರೂಪಾಯಿವರೆಗೂ ಬ್ಲೌಸ್ ಡಿಸೈನ್ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಸ್ಟಾರ್ಟಿಂಗ್ ಸೀರೆ ಬಂದ್ಬಿಟ್ಟು ಇದು ಸೆಮಿ ಸಿಲ್ಕ್ ಅಂತ ಹೇಳ್ತೀವಿ, ಅಂದರೆ double coloured semi silk saree ಇದು. ಇದು ಬಂದ್ಬಿಟ್ಟು ಪಿಂಕ್ ವಿತ್ ಗೋಲ್ಡನ್ ಇದಿದೆ. ಆಮೇಲೆ ಡಬಲ್ ಕಲರ್ ಯಾಕೆ ಅಂತಲೂ ಹೇಳ್ತೀನಿ ನೋಡಿ. ಈ ಬ್ಲೌಸ್ಗೆ ನಾನು ಸುಮಾರು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಅಂದರೆ ಇದಕ್ಕೆ ಒಂದೊಂದು ವೆರೈಟಿ, ಅಂದರೆ ನಾವು ಹಿಂದೆ ಬಾರ್ಡ್ರ್ ಡಿಸೈನ್ ಮಾಡಿದ್ದೀವಲ್ಲ ಅದಕ್ಕೆ ಒಂದು ಏಳ್ನೂರು ರೂಪಾಯಿ ತೊಗೊಂಡಿದ್ದಾನೆ. ಮತ್ತು ಬ್ಲೌಸ್ ತೋಳಿಗೆ ಸ್ಟಿಚಿಂಗಿಗೆ ಒಂದು ಇನ್ನೂರು ರೂಪಾಯಿ ತೊಗೊಂಡಿದ್ದಾನೆ. ಸೊ ಒಂದೊಂದು ಒಂದೊಂದು ಲೆಕ್ಕ ಅಲ್ಲಿ. ಇದು ಡಬಲ್ ಕಲರ್ ಹೇಳ್ತಾ ಇದ್ದೀನಿ, ಗೋಲ್ಡನ್ಗೆ ಪಿಂಕ್ ಕಲರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಕಡೆಯೂ ಗೋಲ್ಡನ್ ಬುಟ್ಟಾಸ್ ಕೊಟ್ಟಿದ್ದಾರೆ. ಸೊ ಇದು ನಾನು ತೊಗೊಂಡಿರೋದು ಗಿರ್ಜಾ ಸಿಲ್ಕ್ಸ್, ಮಲ್ಲೇಶ್ವರಮ ಏಯ್ತ್ ಕ್ರಾಸಲ್ಲಿರೋ ಗಿರ್ಜಾ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ತುಂಬ ಟ್ರೆಂಡಿಯಾಗಿದೆ. ಸೊ ನಮಗೊಂಥರ ಲೇಸ್ ಥರ ಇದೆ ಸೆರ್ಗಲ್ಲಿ ನೋಡಿ, ನಿಮಗೆ ಕಾಣ್ತಿರ್ಬೋದು. ಆ ಗೋಲ್ಡನು ಮತ್ತು ಪಿಂಕ್ದು ತುಂಬ ಹೈಲೈಟ್ ಆಗಿದೆ. ಸೊ ಇದು ಕುಚ್ಚು ಕಟ್ಸಿರೋದು ನಾನು ಸುಮಾರು ಒಂದು ಏಳ್ನೂರು ರೂಪಾಯಿ ಕೊಟ್ಟಿದ್ದೀನಿ ಕುಚ್ಚಿಗೆ. ಸೊ ನಾನು ಹೇಳಿದ್ಮೇಲೆ ಎರಡು ಸಾವಿರ ರೂಪಾಯಲ್ಲೇ ನಿಮಗೆ ಈ ಬ್ಲೌಸು ಬಂದ್ಬಿಡುತ್ತೆ. ಸೊ ಯಾವ ರೀತಿ ಇದೆ ಅಂತ ನೋಡಿ, ಡಬಲ್ ಕಲರು ತುಂಬ ಚೆನ್ನಾಗಿದೆ. ಇದು ಒಂದು ಹಬ್ಬದಿಂದ ಹಿಡಿದು ಒಂದು ಗೃಹ ಪ್ರವೇಶ, ಒಂದು ಚಿಕ್ಕ ಚಿಕ್ಕ ಪಾರ್ಟಿ, ಒಂದು ಬರ್ಡೇ ಪಾರ್ಟೀಸ್ಗೆ, ಮತ್ತು ಪ್ರತಿಯೊಂದು ಹಬ್ಬಕ್ಕೂ ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋಕ್ಕೂ ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇನ್ನೊಂದು ವಿಶೇಷ ಏನು ಗೊತ್ತಾ, ಇದು ಇದು ನೀವು ಈವ್ನಿಂಗ್ ರಿಸೆಪ್ಷನ್ಗೂ ಉಟ್ಕೊಳ್ಬೋದು, ಬೆಳಗ್ಗೆ ಧಾರೆಗೂ ಉಟ್ಕೊಳ್ಬೋದು ಅಂತ ಎಲಿಗೆಂಟ್ ಕಲರ್ ನೋಡಿ. ಈ ಥರ ಹಾಫ್ ಆ್ಯಂಡ್ ಹಾಫ್ ಬರುತ್ತೆ. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ತುಂಬ ಚೆನ್ನಾಗೈತೆ. ಸೀರೆಗೆ ನಾನೊಂದು ಐದು ಸಾವಿರ ರೂಪಾಯಿ, ನಾಲ್ಕು ಸಾವಿರ ಚಿಲ್ಲರೆನೂ ಕೊಟ್ಟೆ ಆಫ್ಟರ್ ಡಿಸ್ಕೌಂಟು. ಓಕೆನಾ? ಯಾವ ರೀತಿ ಇದೆ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಸೀರೆ. ಸೊ I ನಾಲ್ಕೂವರೆ ಸಾವಿರ ಸೀರೆ ಆದರೆ ಎರಡು ಸಾವಿರ ರೂಪಾಯಿ ಬ್ಲೌಸು. ಸೊ ಏಳು ಸಾವಿರದಲ್ಲಿ ಒಳ್ಳೆ ಗ್ರ್ಯಾಂಡು ಈವ್ನಿಂಗ್ ರಿಸೆಪ್ಷನು, ಬೆಳಗ್ಗೆ ಧಾರೆಗೆ. ಇದು ಬಂದ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ. ಬ್ಲೌಸ್ಗೆ ನಾನು ಸುಮಾರು ನಾಲ್ಕು ಸಾವಿರ ರೂಪಾಯಿ ಅಷ್ಟು ಕೊಟ್ಟಿದ್ದೀನಿ ಬ್ಲೌಸ್ಗೆ. ನಾನು ಅದೇ ಹೇಳಿದ್ದು, ಒಂದೊಂದು ಮೆಟೀರಿಯಲಲ್ಲಿ ಒಂದೊಂದು. This is pure Kanchipuram ಸೀರೆ ಇದು. ಸೊ ನಿಮಗೆ ಹದಿನೈದರಿಂದ ಇಪ್ಪತ್ತು ಆಗೇ ಆಗುತ್ತೆ ಕಂಚಿ ಸೀರೆ ಅಂದರೆ. ಸೊ ನೋಡಿ, ಬ್ಲೌಸ್ಗೆ ಯಾಕೆ ನಾಲ್ಕು ಸಾವಿರ ರೂಪಾಯಿ ಅಂತಂದರೆ ಈ ಬ್ಯಾಕ್ ಡಿಸೈನು, ತೋಳು, ಈ ಕುಚ್ಚಿಗೆನೆ ನನಗೆ ಮೂರು ಸಾವಿರದ ಐನೂರು ರೂಪಾಯಿ ಆಗೋಯಿತು. ನೋಡಿ ತೋರಿಸ್ತಾನೆ. ಮತ್ತು ಸೀರೆ ಕುಚ್ಚು ಸೇರಿ ನಾನು ನಾಲ್ಕು ಸಾವಿರ ಅಂತ ಅದೊಂದು ಏಳ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ. ನೋಡಿ ಕುಚ್ಚು ಇದು ನೋಡಿ, ಇದೇ ನನಗೆ ಹತ್ತತ್ರ ಎಂಟುನೂರು ಒಂಬೈನೂರು ಚಾರ್ಜ್ ಮಾಡಿದ್ರು. ಬ್ಯಾಕ್ ಇದು ಬ್ಲೌಸ್ ಡಿಸೈನ್ ಮಾಡಿಸಿದ್ನಲ್ಲ ಅದು ಒಂದು ಸಾವಿರ ರೂಪಾಯಿ ಆಯ್ತದು. ನೋಡಿ ತು ಕುಚ್ಚಂತೂ ತುಂಬ ಎಲಿಗೆಂಟಾಗಿದೆ. ನನ್ನ ಹತ್ರ ಈ ಥರ ಎರಡು ಬ್ಲೌಸ್ ಇದೆ, ಸೇಮ್ ಕುಚ್ಚಲ್ಲೇ ಎರಡು ಬ್ಲೌಸ್ ಇದೆ. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತಾ ಇದೆ ನೋಡಿ ಯಾವ ರೀತಿ ಇದೆ ಅಂತ. ಕುಚ್ಚು ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ.
ಟೈಲರ್ನ ಕೇಳಿ. ಸೊ ಇದು ಕಂಚಿ, ಪ್ಯೂರ್ ಕಂಚಿ ಸೀರೆ. ಅದರಿಂದ ನಡೆದು ಹದಿನೈದರಿಂದ ಇಪ್ಪತ್ತು ಸಾವಿರ. ಇದು ಅಮ್ಮನಿಗೆ ಮಡ್ಲಕ್ಕಿ ಅಂದರೆ ತಟ್ಟೆಲಿ ಇಡ್ತೀವಲ್ಲ, ಅದರಲ್ಲಿ ಇಟ್ಟಿದ್ದಿದ್ದು ಸೀರೆ ಇದು. ಅಮ್ಮ ಫಸ್ಟು ತೋರಿಸಿ ನಾನು ಉಟ್ಕೊಳ್ಳೋಕೆ ತೊಗೊಂಡಿದ್ದು ಸೀರೆ. ನೋಡಿ ಈ ಥರ ಬರುತ್ತೆ. ಸೆರಗು ಹಾಕ್ತೀವಲ್ಲ, ಸೆರಗು ಹಾಕೋ ಸೈಡಲ್ಲ ಬ್ಲೌಸು ಇನ್ನೊಂದು ಕಡೆ ಅದೇ ಥರ ಮ್ಯಾಚಿಂಗು ನಾನು ಬ್ಯಾಕಿಗೆ ಹಾಕ್ಸ್ಕೊಂಡಿದ್ದೀನಿ ನೋಡಿ. ಅಲ್ಲಿ ಒಂದು ಕೆಂಪು ಸ್ಟೋನ್ ಇತ್ತಲ್ಲ ನೋಡಿ, ಅದೇ ಮ್ಯಾಚಿಂಗ್ ಇಲ್ಲಿ ಕೆಂಪು ಸ್ಟೋನ್. ಫುಲ್ ತೋರಿಸ್ತೀನಿ ರೀ ಬ್ಲೌಸ್ ನಿಮಗೆ. ಇದಕ್ಕೆ ಎಕ್ಸಾಕ್ಟ್ ಮರೂನ್ಗೆ ಗೋಲ್ಡನ್ ಕಲರು ತುಂಬ ಚೆನ್ನಾಗಿದೆ. ಇದು ನಾನು ತೊಗೊಂಡಿರೋದು ಗಿರ್ಜಾ ಸಿಲ್ಕ್ಸ್ ಅಂತ ಅಂದ್ಕೊಳ್ತೀನಿ, ಗಿರ್ಜಾ ಸಿಲ್ಕ್ಸೇ. ಓಕೆ, ಗಿರ್ಜಾ ಸಿಲ್ಕ್ಸಲ್ಲೇ ತೊಗೊಂಡಿದ್ದು. ಇಪ್ಪತ್ತು ಸಾವಿರ ರೂಪಾಯಿ ಕಂಚಿ ಸೀರೆ ಇದು. ಸೊ ಹಬ್ಬದ ಟೈಮಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದ್ದೇ ಇರುತ್ತೆ. ಶ್ರಾವಣ ಮಾಸ ಒಂದು ಸಲ ಶುರು ಆಯಿತು ಅಂದರೆ ಗ್ಯಾರಂಟಿ ಕಾಸ್ಟ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾಲ್ಕೂವರೆ ಸಾವಿರ ಆಯಿತು. ಸೊ ನಾನು ಸೀರೆ ತೋರಿಸ್ತೀನಿ ನಿಮಗೆ. ಇದು ಹೆಂಗೆ ಬರುತ್ತೆ ಅಂದರೆ ಎಕ್ಸಾಕ್ಟ್ ರೆಡ್ಡು, ಬ್ರಿಕ್ ರೆಡ್ ಅಂತಂತೀವಿ ನೋಡಿ, ಅದಕ್ಕೆ ಮರೂನ್ಗೆ ಎಲ್ಲ ಕಡೆ ಸ್ಟೋನ್ಸ್ ಇದೆ ರೀ, ತುಂಬ ಚೆನ್ನಾಗೈತೆ. ಅಥವಾ ಇದು ಎರಡನೇ ಸೀರೆ ಇರೋದು. ಇದು ರಿಸೆಪ್ಷನ್ಗೆ ಎಸ್ ಧಾರೆಗೂ ಕ್ಲಾಸಿಯಾಗಿರುತ್ತೆ. ಸೊ ರಿಸೆಪ್ಷನ್ಗಂತೂ ಹೈಲೈಟು. ಆ ಕಲ್ಲಿರುತ್ತೆ ನೋಡಿ, ಶೈನಿಂಗ್ ಅಲ್ಲಲ್ಲಲ್ಲಿರುತ್ತೆ. ಸೊ ಗೋಲ್ಡನ್ ಜರಿ ಇತ್ತು ಅಂದರೆ ಪಾಸಾಗೋದ್ವಿ ಅಂತಲೇ ನಾವು ಸೀರೆಗಳಲ್ಲಿ, ಅಷ್ಟು ವಿಶೇಷವಾದ ಬ್ರೈಟ್ನೆಸ್ ಹೊಳಪು ಕೊಡುತ್ತೆ. ಆ ಕುಚ್ಚು ಅಷ್ಟೇ ನೋಡಿ, ನಾನು ಗೋಲ್ಡನ್ ಮತ್ತು ಮರೂನು, ಬ್ಲ್ಯಾಕು ಮತ್ತು ಬ್ರೌನ್ ಮಿಕ್ಸ್ ಆಗಿರೋ ಲೇಸ್ ಹಾಕ್ಸಿರೋದಿಲ್ಲ ಅದಕ್ಕೆ. ಮತ್ತು ಮ ಏನಂತೀವಿ, ಗುಂಡು ಗುಂಡು ಹಾಕ್ತಾರೆ ಲೇಸ್ಗೆ ಕೆಳಗಡೆ ಗುಂಡು ಹಾಕ್ತಾರೆ, ಇಲ್ಲಿ ರಿಂಗ್ ಹಾಕಿದ್ದಾರೆ, ನಿಮ್ಗೆ ಕಾಣ್ತಿರ್ಬೋದು. ಸೊ ಇವೆರಡು ಸೀರೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವೆಲ್ಲ ಕಲೆಕ್ಷನ್ಸು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಸಲ ಕ್ಲೋಸಪ್ ವ್ಯೂ ಇಟ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನೋಡಿ ಇದಿಷ್ಟ ಆಯಿತಾ ಅದಿಷ್ಟ ಆಯಿತಾ ಅಂತ ಹೇಳಿ ನನಗೆ. ನನಗಂತೂ ಆ ಲೇಸ್ ತುಂಬ ಇಷ್ಟ ಆಯಿತು. ಸ್ವಲ್ಪ ಹೆವಿ ಅನಿಸುತ್ತೆ ಲೇಸು, ಬಟ್ ಒಂದು ಗ್ರಿಪ್ಪಲ್ಲಿ ಕಟ್ಕೊಂಡಾಗ ಇದು ರಿಸೆಪ್ಷನ್ಗೆ ಆ್ಯಪ್ಟ್ ಆಗಿದೆ ರೀ ದಾರಿಗಿನ ಅಲ್ವಾ. ಸೊ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ ಬನ್ನಿ. ಇದು ನನ್ನ ಆಲ್ ಟೈಮ್ ಫೇವ್ರೆಟ್ ಕಲೆಕ್ಷನು. ಇದು ಏನಂತೀವಿ, ಹಾಫ್ ಸಿಲ್ಕ್ ಸ್ಯಾರಿ ಅಂತ ಹೇಳ್ತೀವಿ. ಅರ್ಧ ಕಾಟನು ಅರ್ಧ ಸಿಲ್ಕ್ ಮಿಕ್ಸ್ ಇದೆ. ಇದು ಸುಮಾರು ನಾನು ಎರಡೂವರೆ ಸಾವಿರ ಕೊಟ್ಟು ತೊಗೊಂಡಿದ್ದು. ನನಗೆ ಈ ಕಲರ್ ತುಂಬ ಇಷ್ಟ. ಸೊ ತುಂಬ ಚೆನ್ನಾಗಿದೆ. ಇದು ಪ್ಯಾರೆಟ್ ಗ್ರೀನ್ಗೆ ಗೋಲ್ಡನ್ ಜರಿ ವರ್ಕ್ ಕೊಟ್ಟಿದ್ದಾರೆ, ಪ್ಲಸ್ ಮಿರರ್ ವರ್ಕ್ ಇದೆ, ಅಲ್ಲಲ್ಲಿ ಚಮ್ಕಿ ವರ್ಕ್ ಇದೆ. ಸೊ ಕ್ಲಾಸಿಯಾಗಿದೆ, ಎಕ್ಸಲೆಂಟ್ ಆಗಿದೆ. ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ, ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ನಿಮ್ಗೆ ಏನು ಅನಿಸ್ತು ಅಂತ ದೂರದಿಂದ ನೋಡೋಕ್ಕೂ ಅಷ್ಟೇ. ಇದು ಬೆಳಗ್ಗೆ ಒಂದು ಸಣ್ಣ ಸಣ್ಣ ಫಂಕ್ಷನ್ಗೂ, ಒಂದು ಸತ್ಯನಾರಾಯಣ ಪೂಜೆ, ಒಂದು ಗೃಹ ಪ್ರವೇಶ ಅಂಥದ್ದಕ್ಕೆಲ್ಲ ಉಟ್ಕೊಂಡು ಹೋಗ್ಬೋದು. ತುಂಬ ಎಲಿಗೆಂಟ್ ಲುಕ್ ಇದೆ, ತುಂಬ ಚೆನ್ನಾಗೂ ಇದೆ. ಕಲರ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಇದನ್ನು ಹಾಕ್ಕೊಂಡು ಒಂದು ವೈಟ್ ಸೆಟ್ ಏನಾರು ಹಾಕ್ಕೊಂಡು ಹೋಗ್ಬಿಟ್ರೆ ಸೂಪರಾಗಿರುತ್ತೆ. ಇಲ್ಲ ಒಂದು ಗೋಲ್ಡನ್ ಸೆಟ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸೀರೆ ತೋರಿಸ್ತೀನಿ, ಅದು ಬಂದ್ಬಿಟ್ಟು ಅದು ಹಾಫ್ ಆ್ಯಂಡ್ ಹಾಫ್, ಅದು ಪ್ಯೂರ್ ಕಂಚಿ ಸೀರೆ. ಇದು ಇಪ್ಪತ್ತು ಸಾವಿರ ರೂಪಾಯಿ, ಹದಿನೈದರಿಂದ ಇಪ್ಪತ್ತು. ಸ್ಕೈ ಬ್ಲೂಗೆ ಪಿಂಕ್ ಕಾಂಬಿನೇಷನ್. ಇದು ಆಲ್ ಟೈಮ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಪ್ರತಿಯೊಬ್ಬರಿಗೂ ಇದಿಷ್ಟ. ಇದು ಅಮ್ಮನವ್ರಿಗೆ ಉಡ್ಸೋಕ್ಕೆ ಅಂದರೆ ಇಡೋಕ್ಕೆ ಅಂತಲೇ ತೊಗೊಂಡಿದ್ದು ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇದು ತೊಗೊಂಡಿದ್ದು ನಾನು ಗಿರ್ಜಾ ಸಿಲ್ಕ್ಸಲ್ಲಿ. ಗಿರ್ಜಾ ಸಿಲ್ಕ್ಸ್ ಯಾಕೆ ಅಂತ ಹೇಳ್ತೀನಿ ಅಂದರೆ, ಎಲ್ಲ ಕಡೆ ನೋಡಿ ಬ್ಲೌಸು ಅಷ್ಟೇ ಥ್ರೆಡ್ ವರ್ಕ್ ಕೊಟ್ಟಿದ್ದೀನಿ. ಆ ತೋಳು ಯಾವ ರೀತಿ ಇದೆಯೋ ಅದನ್ನೇ ನಾನು ಥ್ರೆಡ್ ವರ್ಕ್ ಕೊಟ್ಟು ಮಾಡಿಸಿದ್ದೀನಿ. ನಾನು ಯಾಕೆ ಗಿರ್ಜಾ ಸಿಲ್ಕ್ಸ್ ಅಂತ ಹೇಳ್ತೀನಿ ಅಂದರೆ, ಇದೇನಪ್ಪ ಗಿರ್ಜಾ ಸಿಲ್ಕ್ಸ್ ಅಂತ ಹೇಳ್ತಿದ್ದಾರೆ ಅಂದ್ಕೊಂಬೇಡಿ. ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲೇ ತೊಗೊಳ್ಳೋದು ನಾನು. ಅದು ಬಿಟ್ಟರೆ ರೈಲ್ವೆ ಸ್ಟೇಷನ್ ಇದೆಯಲ್ಲ ಮೆಜೆಸ್ಟಿಕ್ ಆಪೋಸಿಟ್, ಅಲ್ಲಿ ಶಾಂತಲಾ ಅಂತಿದೆ, ಅಲ್ಲೇ ನನ್ನ ಮದುವೆ ಸೀರೆಗಳೆಲ್ಲ ಕೊಂಡ್ಕೊಂಡಿದ್ದು. ಇವತ್ತವರೆಗೂ ಏನೂ ಆಗಿಲ್ಲ, ಇಪ್ಪತ್ತು ವರ್ಷ ಆದರೂ ತುಂಬ ಚೆನ್ನಾಗಿದೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಯಾವ ಕಲರ್ ಸೀರೆ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಯಾವ ತೊಗೊಳ್ಳೋ ಐಡಿಯಾ ಇದೆ ಹಬ್ಬಕ್ಕೆ ಕಲರು ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಓಕೆ ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ನಾನು ಹೇಮಾ ಹೋಗ್ಬರಲ್ಲ. Thank you for watching.